ಇಲ್ಲಿ ಪ್ರತಿ ತಿಂಗಳು ಕೂಡ ಅಕ್ಕಿ ಬದಲು ಹಣನ ಪಡ್ಕೊತಾ ಇದ್ದೀರಾ? ಹಾಗಾದರೆ ನಿಮಗೇನೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಮತ್ತು ಏಪ್ರಿಲ್ ತಿಂಗಳದು ಅಕ್ಕಿ ಹಣ ಬಂದೇ ಇಲ್ಲ ಅಂತ ವೇಟ್ ಮಾಡ್ತಾ ಇದ್ದೀರಾ? ನಿಮಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಅದರ ಬಗ್ಗೆ ನೀವು ಒಂದು ವಿಡಿಯೋದಲ್ಲಿ ನಿಮಗೆ ಏನೇನು ಅಪ್ಡೇಟ್ ಬಂದಿದೆ, ಏನೇನು ಅಪ್ಡೇಟ್ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾಕೆಂದರೆ ನೀವು ಕೂಡ ಒಂದೇ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ನಿಂದ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಇನ್ಫಾರ್ಮೇಷನ್ ತಲುಪಿಸ್ಬೋದಾಗಿರುತ್ತೆ. ಮೊದಲು ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗಿತ್ತಪ್ಪ ಅಂತಂದರೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ನೀವು ತಿಳ್ಕೊತೀರ. ಈಗ ನೀವೆಲ್ಲರೂ ವೇಟ್ ಮಾಡ್ತಾ ಇರೋದು ಏನಿದು, ಏಪ್ರಿಲ್ ತಿಂಗಳಿಂದ ಅಕ್ಕಿ ಬದಲು ಹಣನೇ ಬರ್ತಾ ಇಲ್ವಲ್ಲ ಅಂತ, ಮುಂದೆ ಏನಾದರೂ ಬರುತ್ತಾ ಬರಲ್ವಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹಾಗೆ ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಿ, ನಮಗೆ ಏಪ್ರಿಲ್ ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ನಾನು ಕೂಡ ಸಾಕಷ್ಟು ಜನರ ಕಡೆಯಿಂದ ಈ ಒಂದು ಮಾತನ್ನ ಕೇಳಿದ್ದೀನಿ. ಹಾಗಾದ್ರೆ ಅಕ್ಕಿ ಹಣ ಏನಕ್ಕೆ ಬಂದಿಲ್ಲ, ಹಣ ಬಿಡುಗಡೆ ಆಗಿದೆಯೋ ಆಗಿಲ್ವೋ ಎಲ್ಲಾನು ಇನ್ ಡೀಟೇಲ್ ಆಗಿ ನೋಡೋಣ. ಇನ್ ಮುಂದೆ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬಿಡಿ, ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟು ದಿನ ನೀವು ಸಾಕಷ್ಟು ನ್ಯೂಸ್ ನೋಡಿರ್ತೀರ, ಐದು ಗ್ಯಾರಂಟಿಗಳು ಬಂದ್, ಗೃಹಲಕ್ಷ್ಮಿ ಯೋಜನೆ ಬಂದ್, ಶಕ್ತಿ ಯೋಜನೆ ಬಂದ್ ಅಂತ. ಆದರೆ ಈಗ ಅವೆಲ್ಲ ನ್ಯೂಸ್ಗಳು ಸ್ಟಾಪ್ ಆಗಿವೆ. ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಒಂದು ಕ್ಲಾರಿಫಿಕೇಶನ್ ಬಂದಿದೆ, ನಾವು ಯಾವುದೇ ತರಹದ ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾ ಇಲ್ಲ, ಎಲ್ಲಾ ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡ್ತೀವಿ ಅಂತ. ಆದ್ರೆ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಹಣ ಬರಬೇಕಲ್ವಾ, ಆದ್ರೆ ಹಣನೇ ಬರ್ತಾ ಇಲ್ಲ. ಎಷ್ಟೋ ಜನ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ವೇಟ್ ಮಾಡ್ತಾ ಇದ್ರೆ, ಇನ್ನೂ ಎಷ್ಟೋ ಜನ ಬಂದ್ಬಿಟ್ಟು ಅನ್ನಭಾಗ್ಯ ಯೋಜನೆ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಇನ್ ಕೆಲವರು ಎರಡು ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಏಪ್ರಿಲ್ ತಿಂಗಳಿಂದ ಬಂದಿಲ್ಲ. ಈಗ ಏಪ್ರಿಲ್ ತಿಂಗಳದ ಹಣ ಬರಬೇಕು, ಹಾಗೆ ಮೇ ತಿಂಗಳದ ಹಣನೂ ಬರಬೇಕು, ಸರಿನಾ? ನೀವು ಡಿ ಬಿ ಟಿ ಸ್ಟೇಟಸ್ ಏನು ಚೆಕ್ ಮಾಡ್ತಿರಲ್ಲ, ಬೇಕಾದರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಮಾರ್ಚ್ ತಿಂಗಳದ್ದು ಮಾತ್ರ ಅಪ್ಡೇಟ್ ಆಗಿದೆ, ಏಪ್ರಿಲ್ ತಿಂಗಳದ್ದು ಇನ್ನೂ ಅಪ್ಡೇಟೇ ಆಗಿಲ್ಲ. ಇವಾಗ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಸ್ಟಾರ್ಟಿಂಗ್ಗೆ ಹೇಳಿದೆ. ಏನಂದರೆ, ನೀವು ಯಾರ್ಯಾರು ಕಳೆದ ಎರಡು ತಿಂಗಳಿಂದ ವೇಟ್ ಮಾಡ್ತಾ ಇದ್ರಲ್ಲ ಅಕ್ಕಿ ಬದಲು ಹಣ ಬಂದಿಲ್ಲ ಅಂತ, ಫೈನಲಿ ಆ ಒಂದು ಹಣನ ಈಗ ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ಈ ಒಂದು ಹಣನ ಯಾರ್ಯಾರು ರಿಸೀವ್ ಮಾಡ್ಕೊಂಡಿದ್ದಾರ ದಯವಿಟ್ಟು ಬಂದು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಕಮೆಂಟ್ನ ಹಾಕಿ. ಅಂದರೆ ಬೇರೆ ನೋಡೋರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಹೌದು ಹಣ ಜಮಾ ಆಗ್ತಾ ಇದೆ ಅಂತ. ಯಾಕಂದರೆ ಅಕ್ಕಿ ಬದಲು ಹಣ ಏನು ರಿಲೀಸ್ ಆಗಿದೆಯಲ್ಲ ಅದು ಎಲ್ರಿಗೂ ರಿಲೀಸ್ ಆಗಿಲ್ಲ, ಕೇವಲ ಎಂಟರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ರಿಲೀಸ್ ಆಗಿದೆ. ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ನ ಒಂದ್ಸಲ ಚೆಕ್ ಮಾಡ್ಕೊಂಡ್ರೆ, ಅಂದರೆ ಪ್ರತಿ ತಿಂಗಳು ಯಾವ ಖಾತೆಗೆ ಅಕ್ಕಿ ಬದಲು ಹಣ ಬರ್ತಿತ್ತಲ್ಲ ಆ ಖಾತೆನ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಹಣ ಬಂದಿದೆಯೋ ಬಂದಿಲ್ಲ ಅಂತ. ಹಾಗೆ ಇನ್ನು ಯಾರಿಗೆ ಅಕ್ಕಿ ಬದಲು ಹಣ ಬಂದಿಲ್ಲ, ಹಾಗಾದ್ರೆ ನಮಗೆ ಯಾವಾಗ ಬರುತ್ತೆ ಅನ್ನೋದು ನಿಮಗೊಂದು ದೊಡ್ಡ ಪ್ರಶ್ನೆ ಆಗಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗೆ ಇನ್ನು ಯಾರ ಅಕೌಂಟಿಗೆ ಅಕ್ಕಿ ಬದಲು ಹಣ ಜಮಾ ಆಗಿಲ್ವೋ ಅವ್ರು ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ಒಂದೇ ದಿನ ಎಲ್ರಿಗೂ ಜಮಾ ಮಾಡೋಕ್ಕಾಗೋದಿಲ್ಲ. ಒಂದು ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳುತ್ತೆ. ಅಂದರೆ ನಿಮಗೆ ಈ ತಿಂಗಳು ಎಂಡು ಅಥವಾ ಮುಂದಿನ ತಿಂಗಳ ಫಸ್ಟ್ ವೀಕ್ನಲ್ಲಿ ನಿಮಗೆ ಎಲ್ಲರಿಗೂ ಅಕೌಂಟಿಗೆ ಅಕ್ಕಿ ಬದಲು ಹಣ ಜಮಾ ಆಗುತ್ತೆ. ಅದು ಏಪ್ರಿಲ್ ಹಾಗೂ ಮೇ ತಿಂಗಳ ಹಣ. ಹಾಗೆ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲ ಗ್ರೂಪಿಗೆ ಶೇರ್ ಮಾಡಿ. ಯಾಕಂದ್ರೆ ಅಕ್ಕಿ ಬದಲು ಹಣ ಬರೋದನ್ನ ಸಾಕಷ್ಟು ಜನ ವೇಟ್ ಮಾಡ್ತಾ ಇದ್ರು, ಎಲ್ಲರೂ ಕೂಡ ಖುಷಿ ಆಗುತ್ತೆ.